ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ತುಂಬಾನೇ ಖುಷಿಯಾಗಿದ್ದೀರಾ ಅಂತ ಭಾವಿಸ್ತಾ ಈ ಡೇಂಜರಸ್ ಟ್ರೆಕ್ಕಿಂಗ್ ಹೈಕಿಂಗ್ ಪ್ಲೇಸ್ನ ನಾನಿವತ್ತು ತೋರ್ಸೋದಕ್ಕೆ ಕರ್ಕೊಂಡು ಹೋಗ್ತಿದ್ದೀನಿ. ವಾವ್, Bhavana ಯಾವ ಪ್ಲೇಸ್ ಅದು ಅಂತ ಕ್ಯೂರಿಯಾಸಿಟಿಯಿಂದ ಕೇಳ್ತಿದ್ದೀರಾ ಅಂತ ಗೊತ್ತು, ಮುಂದೆ ಹೇಳ್ತಾ ಹೋಗ್ತೀನಿ ಬನ್ನಿ. ಹಾಗಿದ್ರೆ ನಾನು ಇವತ್ತು ಮನೆ ಬಿಟ್ಟಾಗ ಬೆಳಗ್ಗೆ 6:30 ಆಗಿತ್ತು. ವಾವ್, ಜರ್ನಿ ಅಂತೂ ಸೂಪರ್ವಾಗಿತ್ತು. ಚಳಿ ಚಳಿಯ ಜೊತೆಗೆ ವಾವ್ ಮೋಡ ಕೂಡ ಇದರಿಂದ ವಾವ್ ಇವತ್ತು ಟ್ರೆಕ್ಕಿಂಗ್ ಅಂತೂ ತುಂಬಾನೇ ಚೆನ್ನಾಗಿರುತ್ತೆ ಅನ್ಕೊಂಡು ನಾನು ಹೊರಟಿದ್ದೀನಿ. ಹಾಗೆ ನಿಜಕ್ಕೂ ಟ್ರೆಕ್ಕಿಂಗ್ ಅಂದ್ರೆ ಅದೇನೋ ಮನ್ಸಿಗೆ ತುಂಬ ಖುಷಿ ಆಗುತ್ತೆ. ಅದು ಬೆಟ್ಟ ಹತ್ತೋದು ನಿಜಕ್ಕೂ ಅದೊಂಥರ ಸ್ವರ್ಗ ಅನುಭವ. ಹತ್ತೋವಾಗ ಕಷ್ಟ ಇರುತ್ತೆ, ಹತ್ತಿದ್ಮೇಲೆ ಆಗೋ ಖುಷಿ ಇದೆಯಲ್ಲ, ಆ ಅನುಭವಗಳನ್ನ ನೀವು ಕೂಡ ಅನುಭವಿಸಿ. ಆ ಅನುಭವನ ಪಡ್ಕೊಂಡವ್ರಿಗೆ ಗೊತ್ತು ಎಷ್ಟು ಖುಷಿ ಆಗುತ್ತೆ ಅಂತ. ಹೋಗೋ ದಾರಿ ಅಂತೂ ವಾವ್ ಅನಿಸ್ತು. ಪ್ಲೇಸ್ಗಿಂತ ದಾರಿನೇ ಅಷ್ಟು ಮಜಾ ಕೊಡ್ತಿತ್ತು, ಅಷ್ಟು ಖುಷಿ ಕೂಡ ಆಯಿತು. ನೋಡ್ತಿದ್ದೀರಾ ಅಲ್ಲಿನ ನೇಚರು. ಈಗ ಆ ಒಂದು ಬೆಟ್ಟದ ತುತ್ತ ತುದಿಗೆ ನಾನು ನಿಮ್ಮನ್ನ ಕರ್ಕೊಂಡು ಹೋಗ್ತಿದ್ದೀನಿ. ಹಾಗಿದ್ರೆ ಹೋಗ್ತಾ ಹೇಳ್ತಾ ಹೋಗ್ತೀನಿ ಬನ್ನಿ. ನಿಜಕ್ಕೂ ಈ ಪ್ಲೇಸ್ ಬಗ್ಗೆ ಸುಮಾರು ಜನ ಹೇಳಿದ್ರಿ. ನಾನು ಈ ದೇವಸ್ಥಾನದ ಕೆಳಗಡೆಯ ದೇವರನ್ನ ಮಾತ್ರ ನೋಡಿದ್ದಂಥದ್ದು. ಎಷ್ಟೊಂದು ಸಲ ಹೋದಾಗ ಈ ಬೆಟ್ಟದ ಮೇಲೆ ಒಂದು ದೇವಸ್ಥಾನ ಇದೆ, ಅದು ತಾಯಿಯ ಮೂಲ ಸ್ಥಾನ ಅಂತ ಖಂಡಿತ ನನಗೂ ಕೂಡ ಗೊತ್ತಿರಲಿಲ್ಲ. ಸುಮಾರು ಜನ ಅಕ್ಕ ಎಷ್ಟೊಂದು ಕಡೆ ವಿಡಿಯೋ ಮಾಡ್ತಿರ್ತೀರಾ, ಈ ಒಂದು ವಿಡಿಯೋ ಕೂಡ ಮಾಡಿ ಹಾಕಿ ಅಕ್ಕ ಅಂತ ಸುಮಾರು ಜನ ಕೇಳಿದ್ರಿ. ಅವ್ರಿಗೋಸ್ಕರ ಹಾಗೆ ನನಗೋಸ್ಕರ ಕೂಡ ಈ ಟ್ರೆಕ್ಕಿಂಗ್ ಅನುಭವ ಪಡ್ಕೊಂಡು ಬರೋಣಂತೆ ಬನ್ನಿ. ಮೊದಲನೇದಾಗಿ ಕೆಳಗಡೆಯ ದೇವಸ್ಥಾನವನ್ನ ನೋಡ್ಕೊಂಡು ಬರೋಣಂತೆ. ತಾಯಿಯನ್ನ ನೋಡೋದೇ ನಿಜಕ್ಕೂ ಒಂದು ಮನಸ್ಸಿಗೆ ಖುಷಿ ಖುಷಿ ಆಗುತ್ತೆ. ಏನೋ ಗೊತ್ತಿಲ್ಲ, ದೇವಸ್ಥಾನಕ್ಕೆ ಬಂದಾಗ ಆ ಪಾಸಿಟಿವ್ನೆಸ್ ಒಂದು ಬೇಕು ಜೀವನಕ್ಕೆ, ಜೀವಕ್ಕೆ. ಖಂಡಿತವಾಗ್ಲೂ ಆ ಪಾಸಿಟಿವಿಟಿ ಇದ್ದಾಗ ನಾವು ಒಂದು ಏನೋ ಮಾಡೋ ಕೆಲಸದಲ್ಲಿ ಒಳ್ಳೇದಾಗುತ್ತೆ ಅನ್ನೋ ನಂಬಿಕೆ ನಂದು. ನಿಮಗೂ ಕೂಡ, ನಮ್ಮವರು ಕೂಡ ಈ ದೇವಸ್ಥಾನಕ್ಕೆ ಬರ್ಬೋದಾಗಿದೆ. ನಿಜಕ್ಕೂ ದೇವಸ್ಥಾನದಲ್ಲಿ ಸುಮಾರು ದುಷ್ಟಶಕ್ತಿಗಳು ತಡೆ, ಹಾಗೆ ಏನಾದರೂ ಮನಸ್ಸಲ್ಲಿ ಆ ಕೋರಿಕೆ ಇದ್ರೆ ತಾಯಿಯ ಬಳಿ ಹೇಳ್ಕೊಂಡ್ರೆ ಆ ಕೋರಿಕೆ ಮುಗಿದ ನಂತರ, ಆ ಕೋರಿಕೆ ಆದ ನಂತರ ಇಲ್ಲಿ ಬಂದು ಪೂಜೆ ಮಾಡಿಸ್ಕೊಂಡು ಹೋಗಬಹುದಾಗಿದೆ. ತಾಯಿಯನ್ನ ನೋಡ್ತಿದ್ದೀರಾ, ವಿಡಿಯೋ ಮಾಡೋ ಹಾಗಿಲ್ಲ, ಆದ್ರೂ ಕೂಡ ನಿಮ್ಗೋಸ್ಕರ ತಾಯಿಯನ್ನ ತೋರಿಸ್ತಿದ್ದೀನಿ. ಹಾಗೆ ಕೈ ಮುಕ್ಕೊಳ್ಳಿ, ಏನಾದ್ರೂ ಹರಕೆ ಇದ್ರೆ ಅನ್ಕೊಳ್ಳಿ, ಖಂಡಿತ ಆದ್ಮೇಲೆ ಈ ದೇವಸ್ಥಾನಕ್ಕೆ ಹೋಗಿ ಬನ್ನಿ. ಇದು ಬೆಂಗಳೂರಿಂದ ಕೇವಲ 65 ಕಿಲೋಮೀಟರ್ ಇರುವಂತಹ ಕಬ್ಬಾಳಮ್ಮ ಟೆಂಪಲ್ಗೆ ನಾನು ನಿಮ್ಮನ್ನ ಇವತ್ತು ಕರ್ಕೊಂಡು ಬಂದಿದ್ದೀನಿ. ನೋಡ್ತಿದ್ದೀರಾ, ಏನಾದ್ರೂ ಬೇಕಂದ್ರೆ ನೀವು ಇಲ್ಲಿ ತಗೊಂಡು ಪರ್ಚೇಸ್ ಮಾಡ್ಕೊಂಡು ಖುಷಿ ಖುಷಿಯಾಗಿ ದೇವಸ್ಥಾನವನ್ನ ನೋಡ್ಕೊಂಡು ಹಾಗೆ ಬೆಟ್ಟವನ್ನು ಕೂಡ ಹತ್ಕೊಂಡು ನಿಜವಾಗ್ಲೂ ವಾವ್ ಅನ್ನಿಸ್ತು. ಈ ಒಂದು ಜರ್ನಿ, ಇವತ್ತಿನ ಒಂದು ಜರ್ನಿ ಅಂತೂ ತುಂಬಾನೇ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಈಗ ನೋಡ್ತಿದ್ದೀರಾ, ಈ ಬೆಟ್ಟಕ್ಕೆ ನಾನು ನಿಮ್ಮನ್ನ ಕರ್ಕೊಂಡು ಹೋಗ್ತಿದ್ದೀನಿ. ಹಾಗಿದ್ರೆ ಬನ್ನಿ ಹೋಗೋಣಂತೆ.
ಏನು ಬೆಟ್ಟ ಹತ್ತುತ್ತೀವಿ, ಹತ್ತೋವಾಗ ತುಂಬಾ ಕಷ್ಟ ಇರುತ್ತೆ. ಆ ಬೆಟ್ಟ ಹತ್ತಿದ ನಂತರ ಆ ಬೆಟ್ಟ ತುತ್ತ ತುದಿಯಲ್ಲಿ ನಿಂತಾಗ ಸಿಗುವಂತಹ ಆನಂದ, ಒಂದು ಅನುಭವ ಇದೆಯಲ್ಲ, ಅದು ನಿಜಕ್ಕೂ ಅದ್ಭುತ ಖುಷಿಯನ್ನು ತಂದುಕೊಡುತ್ತೆ ಅಂತ ಹೇಳ್ಬೋದು. ಏನು ಸುಮಾರು ದಿನದಿಂದ ಚೆನ್ನಾಗಿ ತಿನ್ಕೊಂಡು ಉಣ್ಕೊಂಡು ದಪ್ಪ ದಪ್ಪ ಆಗಿರೋರು ಕೂಡ ಇಲ್ಲೊಂದಷ್ಟು ಬೆಟ್ಟಗಳನ್ನ ಹತ್ತುತ್ತಿದ್ರೆ ಸ್ವಲ್ಪ ವೆಯ್ಟ್ ಲಾಸ್ ಕೂಡ ಆಗುತ್ತೆ. ನಮ್ಮ ಬೆಂಗಳೂರಿನ ಜನಕ್ಕಂತೂ ಬೆಟ್ಟ ಹತ್ತೋದು ಒಂದು ಸಾಹಸ ಮಾಡೋದು ಅಂದರೆ ತುಂಬ ಖುಷಿ ಖುಷಿಯಿಂದಾನೇ ಖಂಡಿತ ಬರ್ತಾರೆ. ಒಂದು ವೀಕೆಂಡು ಈ ಬೆಟ್ಟಕ್ಕೂ ಕೂಡ ಒಮ್ಮೆ ಬನ್ನಿ ಅಂತ ಹೇಳ್ತಿದ್ದೀನಿ. ಹಾಗೆ ಈ ಬೆಟ್ಟಕ್ಕೆ ಹತ್ಬೇಕಾದ್ರೆ ಶೂಸು ಚಪ್ಪಲಿಗಳನ್ನ ಕೆಲವರು ಹಾಕೊಂಡು ಹೋಗ್ತಾರೆ. ಯಾಕೆಂದರೆ ನಾನು ಹಾಕೊಂಡು ಹೋಗಲ್ಲ. ಯಾವುದೇ ದೇವಸ್ಥಾನದ ಬೆಟ್ಟಗಳಿದ್ರೆ ಅಲ್ಲಿ ಕೆಳಗಡೆನೆ ಶೂಸ್ ಚಪ್ಪಲ್ಗಳನ್ನ ಬಿಟ್ಟು ಬೆಟ್ಟ ಹತ್ತುತ್ತೀನಿ. ಸ್ವಲ್ಪ ಕಷ್ಟ ಆಗುತ್ತೆ. ಕಷ್ಟದ ಜೊತೆ ಜೊತೆಗೆ ಆ ತಾಯಿಯನ್ನು ನೆಂದು ಆ ಬೆಟ್ಟವನ್ನು ಹತ್ತೋದ್ರಿಂದ ಖಂಡಿತ ಯಾವುದೇ ರೀತಿಯ ತೊಂದರೆ ಆಗಲ್ಲ ಅಂತ ನಾನು ಹೇಳ್ತೀನಿ. ಯಾಕಂದರೆ ಇದು ನನ್ನ ಸ್ವಂತ ಅನುಭವ ಕೂಡ ಹೌದು. ಬೆಟ್ಟ ಹತ್ತೋದಕ್ಕೆ ಯಾವುದೇ ಸೇಫ್ಟಿ ಇಲ್ಲ, ಖಂಡಿತ ನೋಡ್ಕೊಂಡು ಹತ್ತಿ. ನಾನು ಸುಮಾರು 2-3 ಕಡೆ ಎಡವಿದೆ ಕೂಡ, ಏನೂ ಆಗಿಲ್ಲ. ಹಾಗೆ ಬೆಟ್ಟ ಹತ್ತುತ್ತಾ ಹತ್ತುತ್ತಾ ಒಂಥರ ಕಾಡಿನ ಮಧ್ಯೆ ನಡೆಯೋದಿದೆಯಲ್ಲ, ಆ ಖುಷಿ ಅನುಭವನೇ ಒಂಥರ ಮನಸ್ಸಿಗೆ ಉಲ್ಲಾಸ ಅಂತ ಹೇಳ್ಬೋದು. ತುಂಬಾ ಚೆನ್ನಾಗಿತ್ತು. ಇದು ಬೆಟ್ಟದ ಮೊದಲಿನ ಭಾಗ, ಕೆಳಗಡೆಯ ಭಾಗ ಸ್ವಲ್ಪ ಮೆಟ್ಲುಗಳಿದೆ, ಆಮೇಲೆ ಯಾವುದೇ ಮೆಟ್ಲು ಯಾವುದೇ ಸೇಫ್ಟಿ ಇಲ್ಲ. ಆದಷ್ಟು ಜೊತೆಲಿ ತುಂಬ ಜನನ ಕರ್ಕೊಂಡೋಗಿ ಜೊತೆಲಿ ಬೆಟ್ಟ ಹತ್ತೋದ್ರಿಂದ ಒಂಥರ ಖುಷಿ ಆಗುತ್ತೆ. ಬೆಟ್ಟ ಹತ್ತುತ್ತಾ ಹತ್ತುತ್ತಾ ತುಂಬ ಆಯಾಸ ಆಗುತ್ತೆ. ತುಂಬ ಏನು ಸಾಕಪ್ಪ ಬೆಟ್ಟ ಹತ್ತಕ್ಕಾಗಲ್ಲ, ವಾಪಸ್ ಹೋಗ್ಬಿಡೋಣ ಅನ್ನೋ ಫೀಲ್ ಕೂಡ ಖಂಡಿತ ಬರುತ್ತೆ ಮನಸ್ಸಿಗೆ. ಆದರೆ ಖಂಡಿತ ತಾಯಿಯನ್ನು ನೆನೆಸ್ತಾ ನೆನೆಸ್ತಾ ಅಲ್ಲಲ್ಲೇ ಕೂತ್ಕೊಂಡು ಅಲ್ಲಲ್ಲೇ ರೆಸ್ಟ್ ಮಾಡ್ಕೊಂಡು ಹತ್ತಿದ ನಂತರ ಇಲ್ಲಿನ ತಾಯಿಯ ಪ್ರತೀತಿ ಏನಂದರೆ, ನನ್ನ ನೋಡೋಕೆ ಬರೋರು ಆಗಲ್ಲ ಆಗಲ್ಲ ಅಂತ ಅಂದ್ಕೊಂಡು ಬಂದು ಆ ನಂತರ ಆಗುತ್ತೆ ನನ್ನ ನೋಡಲೇಬೇಕು ಅಂತಲೇ ಬರ್ತಾರೆ ಅಂತ ಈ ತಾಯಿ ಮೊದಲೇ ಹೇಳಿರುವಂಥದ್ದಂತೆ. ಅದಾದಮೇಲೆ ನನಗೆ ಪುರೋಹಿತರು ಹೇಳಿದ್ದು, ಆ ಪುರೋಹಿತರು ಹೇಳಿದಂಥದ್ದು ನಾನು ಕೊನೆಯಲ್ಲಿ ಹಾಕಿರ್ತೀನಿ. ಖಂಡಿತ ಕೊನೆಯವರೆಗೆ ಈ ವಿಡಿಯೋ ನೋಡಿ. ನೀವೀಗ ನೋಡ್ತಿದ್ದೀರಾ, ನಿಜವಾಗ್ಲೂ ಕಷ್ಟ ಇತ್ತು. ಹಿಂದೆ ಏನಾದರೂ ತಿರುಗಿ ನೋಡಿದ್ರೆ ನಿಜವಾಗ್ಲೂ ಭಯ ಆಗುತ್ತೆ, ಅಷ್ಟು ಕಷ್ಟ ಅನಿಸುತ್ತೆ. ಖಂಡಿತ ದೇವ್ರನ್ನ ನೆನೆಸ್ಕೊಂಡು ಬೆಟ್ಟ ಹತ್ತುತ್ತಾ ಹತ್ತುತ್ತಾ ಹೋದರೆ ನಿಜಕ್ಕೂ ಬೆಟ್ಟದ ವ್ಯೂಸ್ ನೋಡ್ತಿದ್ದೀರಾ, ವಾವ್, ನಿಜಕ್ಕೂ ಅದ್ಭುತವಾಗಿತ್ತು ಅಂತ ಹೇಳ್ತೀನಿ. ಈ ಒಂದು ಬೆಟ್ಟ ಹತ್ತೋದಿದೆಯಲ್ಲ, ಆ ಖುಷಿ ಒಂಥರ ಮನಸ್ಸಿಗೆ ಆನಂದ, ಉಲ್ಲಾಸ, ಆ ಒಂಥರ ಏನೋ ಖುಷಿ ಆಗುತ್ತೆ. ಅದು ಆತ್ಮೀಯರ ಜೊತೆಗೆ, ನಮ್ಮವರ ಜೊತೆಗೆ, ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಜೊತೆಗೆ ಒಂದು ಬೆಟ್ಟ ಹತ್ತೋ ಖುಷಿ ಇದೆಯಲ್ಲ, ನಿಜಕ್ಕೂ ಒಂದು ವೀಕ್ಲಿ ಒನ್ ಟೈಮ್ ಅಥವಾ ಒಂದು ತಿಂಗಳಿಗೆ ಒಂದೆರಡು ಬಾರಿ ಫ್ಯಾಮಿಲಿ ಜೊತೆಗೆ ಎಲ್ಲಾದರೂ ಈ ಥರ ಹೋಗಿ ಬರೋದು ಮನಸ್ಸಿಗೆ ಖುಷಿಯನ್ನು ಕೂಡ ಕೊಡುತ್ತೆ. ಆ ಒಂದು ಬಾಂಡಿಂಗ್ ಕೂಡ ಹೆಚ್ಚಾಗುತ್ತೆ ಅಂತ ಹೇಳ್ತೀನಿ. ಇದು ನನ್ನ ಸ್ವ ಅನುಭವ. ಹಾಗೆ ನೀವು ಕೂಡ ನಿಮ್ಮ ಫ್ಯಾಮಿಲಿ ಒಟ್ಟಿಗೆ, ಫ್ರೆಂಡ್ಸ್ ಜೊತೆಗೆ ಈ ಥರ ಒಂದು ಪ್ಲೇಸ್ಗಳಿಗೆ ಆಗಾಗ ಹೋಗಿ ಬನ್ನಿ ಅಂತ ಹೇಳ್ತೀನಿ.
ಜೀವನದಲ್ಲಿ ಏನಿದೆ ಅಲ್ವಾ, ಸಾಧಿಸೋದು, ಸಾಧಿಸಿನ ಏನು ಸಾಧಿಸುವುದರ ಜೊತೆಗೆ ಒಂದು ಈ ಥರದ ಅನುಭವಗಳು ಕೂಡ ಬೇಕು ಜೀವನಕ್ಕೆ ಅಂತ ಹೇಳ್ತೀನಿ. ಹಾಗೆ ನಾನು ಬೆಟ್ಟದ ಮೇಲೆ ಬಂದಾಯಿತು. ಬೆಟ್ಟದ ಒಂದು ದೃಶ್ಯವನ್ನು ನೋಡ್ತಿದ್ರೆ ಇಲ್ಲಿ ಕೊಳ ಕೂಡ ಇದೆ. ಈ ಕೊಳದ ನೀರಲ್ಲಿ ದೇವರಿಗೆ ಅಭಿಷೇಕವನ್ನು ಮಾಡುವಂಥದ್ದು. ಇಲ್ಲಿ ಯಾವುದೇ ರೀತಿಯ ಕೈಕಾಲುಗಳನ್ನು ತೊಳೆಯೋದಕ್ಕೆ ಅವಕಾಶ ಇಲ್ಲ. ಈ ದೇವಸ್ಥಾನವನ್ನು ಚೋಳರ ಕಾಲದಲ್ಲಿ ಕಟ್ಟಿದಂಥದ್ದು. ಇವು ನೀವೀಗ ನೋಡ್ತೀರಾ ಕೆಳಗಡೆಯ ದೇವಸ್ಥಾನವನ್ನು ಝೂಮ್ ಮಾಡಿ ತೋರಿಸ್ತಿದ್ದೀನಿ. ಆ ತಾಯಿ ಒಂದೇ ಕಾಲಿನಲ್ಲಿ ಬೆಟ್ಟದಿಂದ ಕೆಳಗಡೆ ಇಳಿದು ಬಂದಂತಹ ಒಂದು ಅದ್ಭುತ ಹಿನ್ನೆಲೆ ಈ ತಾಯಿಯದಿದೆ. ಇದು ತಮಿಳರು ಕಟ್ಟಿರುವಂತಹ ದೇವಸ್ಥಾನ ಅಂತ ಕೂಡ ಇಲ್ಲಿನ ಪುರೋಹಿತರು ಹೇಳಿದರು. ತಾಯಿಯನ ಮೂಲ ವಿಗ್ರಹ ಇದು, ಕಬ್ಬಾಳಮ್ಮ ತಾಯಿಯ ದರ್ಶನ ಮಾಡ್ತಿದ್ದೀರಾ. ನಿಜಕ್ಕೂ ಪುಣ್ಯ ಮಾಡಿದ್ದೆ ಅಂತ ಹೇಳ್ತೀನಿ ಈ ದೇವಸ್ಥಾನಕ್ಕೆ ಬರೋದಕ್ಕೆ. ನಿಜವಾಗ್ಲೂ ನನಗೆ ತುಂಬಾ ಖುಷಿ ಆಯಿತು ಈ ದೇವಸ್ಥಾನ, ಈ ಒಂದು ನೇಚರು ಜೊತೆಗಿನ ಆ ಒಂದು ಅದ್ಭುತ ಏನೋ ಒಂಥರ ಅನ್ನಿಸ್ತು ನನಗಂತೂ. ಇಲ್ಲಿ ಅದಾದ ನಂತರ ಇದು ಶಿವಲಿಂಗ ಇದೆ. ಇಲ್ಲೊಂದು ಪುಟ್ಟ ದೇವಸ್ಥಾನ ಚೋಳರ ಕಾಲದಲ್ಲಿ ಕಟ್ಟಿರುವಂಥದ್ದು. ನೀವು ಕೂಡ ಒಮ್ಮೆ ನೋಡಿ.
ಅದು ಮುಂದೆ ಹಾಕ್ಬಿಡು.
ಮುಜರಾಯಿ ಇಲಾಖೆ ಕಣ್ಣಿಲ್ಲ ನೋಡ್ರಪ್ಪ. ಇದು ಮಹಾನ್ ತಾಯಿ ಆದಿಶಕ್ತಿ ಕಬ್ಬಾಳಮ್ಮ ಬೆಟ್ಟದ ಮೇಲೆ ಉದ್ಭವ ಆಗಿರುವಂಥ ಶಿಲೆ. ಇಡೀ ಬೆಟ್ಟ ಇಲ್ಲಿಂದ ಕೆಳಗೆ ತನಕ 3200 ಅಡಿ. ಅಲ್ಲಿಗೆ 1.5ರಿಂದ 2 ಕಿಲೋಮೀಟರ್ ಆಗುತ್ತಪ್ಪ. ದೇವಸ್ಥಾನದಿಂದ 2.5 ಕಿಲೋಮೀಟರ್ ಆಗುತ್ತೆ. ಇಡೀ ಬೆಟ್ಟನ ಒಂದೇ ಹೆಜ್ಜೆಯಲ್ಲಿ ಇಳಿದಿರೋ ತಾಯಿ ಕಬ್ಬಾಳಮ್ಮ. ಇದು 9ನೇ ಶತಮಾನದಲ್ಲಿ ಚೋಳರಾಜ, ತಮಿಳುನಾಡು ಜನ ಅವ್ರು ಕಟ್ಸಿರುವಂಥ ದೇವಸ್ಥಾನಗಳು. ಇಡೀ ಬೆಟ್ಟನ ಅರ್ಧದಲ್ಲಿ ಅಮ್ಮ ಪರೀಕ್ಷೆ ಮಾಡ್ತಾಳೆ. ಮೆಟ್ಲು ತನಕ ಬರೋ ಮನುಷ್ಯ ಅಲ್ಲಿಂದ ಆಚೆನೇ ನಿಜವಾದ ಬೆಟ್ಟ ಕಾಣಿಸೋದು. ಅಲ್ಲಿಗೆ ಬಂದು ಸಾಕಾಗ್ಬಿಡುತ್ತಪ್ಪ, ನನ್ನ ಕೆಲಾಗಲ್ಲ, ಹೊರಟೋಗ್ಬಿಡ್ತೀವಿ, ಹಿಂದಕ್ಕೆ ಹೊರಟೋಗ್ಬಿಡ್ತೀವಿ ಅಂತೇಳಿ ಮೆಟ್ಲ ಹತ್ರ ಕೂತ್ಕೊಂಡು ಯೋಚನೆ ಮಾಡ್ತಾನೆ. ಅಮ್ಮನ ನೆನ್ಕೋತಾನೆ, ಒಂದೊಂದು ಹೆಜ್ಜೆ ಹತ್ತಾನೆ, ಕೂರ್ತಾನೆ ಹತ್ತಾನೆ, ಕೂರ್ತಾನೆ ಹತ್ತಾನೆ, ಹೀಗೆ ಈ ಬೆಟ್ಟ ಸೇರ್ಕೋತಾನೆ. ಈ ಬೆಟ್ಟದ ಮೇಲೆ ಬಂದರೆ ಸುಸ್ತೇ ಇರಲ್ಲ, ಕಮ್ಮಿ ಆಗ್ಬಿಡುತ್ತೆ. ಕಾರಣ ಅಮ್ಮ ಇಲ್ಲಿ ಓಡಾಡ್ತಿಲ್ಲ, ರಾತ್ರಿ ಸಂಚಾರ ಇದೆಯಪ್ಪ ಇಲ್ಲಿ.
ಖಂಡಿತ ಎಲ್ಲರೂ ಈ ಒಂದು ಬೆಟ್ಟಕ್ಕೆ ಬನ್ನಿ, ಟ್ರೆಕ್ಕಿಂಗ್ ಅನುಭವನ ಪಡ್ಕೊಳ್ಳಿ ಅಂತ ಹೇಳ್ತಾ ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಬೈ, ಸಿ you, ಧನ್ಯವಾದಗಳು.